ಪರಿಹಾರ ಕಾರ್ಯದ ಮೇಲ್ವಿಚಾರಣೆ ವಹಿಸಲು ಆಯಾ ಕ್ಷೇತ್ರಗಳ ಶಾಸಕರು, ಸಂಸದರು ರಸ್ತೆಗೆ ಇಳಿಯಬೇಕು ಅನ್ನುವಂತಹ ಸೂಚನೆಯನ್ನ ಯಡಿಯೂರಪ್ಪ ನೀಡಿದ್ದಾರೆ. ತುರ್ತು ಅವಶ್ಯಕತೆಗಳ ಕುರಿತು
3 ದಿನಗಳ ಕಾಲ ನಾನು ವಾಸ್ತವ್ಯವನ್ನು ಹೂಡ್ತಾ ಇದ್ದೀನಿ. ನನ್ನ ಜೊತೆಗೆ ಕೇಂದ್ರದ ಸಚಿವರಾಗಿರುವ ಸುರೇಶ್ ಅಂಗಡಿ ಕೂಡ ಸಾಥ್ ಕೊಡ್ತಾರೆ. ಪ್ರವಾಹ ಪರಿಹಾರ ಕಾಮಗಾರಿಗಳಿಗೆ ಮೊದಲ ಆದ್ಯತೆ ಅಂತ ಹೇಳಿ BSY ಅವರು ಹೇಳ್ತಾ ಇದ್ರು.
ಅಪಾರ ಹಾನಿಯಾಗಿದೆ ಅಂತ ಹೇಳ್ತಾ ಇದ್ದಂತೆ ನಾಗನೂರು ಗ್ರಾಮಸ್ಥರ ಸಮಸ್ಯೆಯನ್ನ ಸಿಎಂ ಬಿಎಸ್ವೈ ಆಲಿಸಿದ್ದಾರೆ.
ಸಂಕೇಶ್ವರ ಪಟ್ಟಣಕ್ಕೆ ಮುಖ್ಯಮಂತ್ರಿ ಯಡಿಯೂರಪ್ಪನವರು ತೆರಳಿದ್ದಾರೆ. ಗಂಜಿ ಕೇಂದ್ರಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ.
ಇಲ್ಲ ಇಲ್ಲ ಊಟಕ್ಕೆ ಹೋಯ್ತಾ ಇದ್ದೀವಿ, ಇಲ್ಲ ಇಲ್ಲ ಊಟಕ್ಕೆ ಹೋಯ್ತಾ ಇದ್ದೀವಿ, ಇಲ್ಲ ಇಲ್ಲ ಊಟಕ್ಕೆ ಹೋಯ್ತಾ ಇದ್ದೀವಿ.
ಸಮಾವೇಶಕ್ಕೆ ತಯಾರಿ ಶುರುವಾಗಿದೆ. ಅರಮನೆ ನಗರಿಯಲ್ಲಿ ಸತ್ಯಮೇವ ಜಯತೆ ಅನ್ನೋ ಹೆಸರಲ್ಲಿ ಸಮಾವೇಶಕ್ಕೆ ಸಕಲ ತಯಾರಿ ಶುರುವಾಗಿದೆ.
ಬೆಂಗಳೂರಿನಿಂದ ದೆಹಲಿ ಕಡೆಗೆ ಹೊರಟಿದ್ದಾರೆ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು. HAL ವಿಮಾನ ನಿಲ್ದಾಣದಿಂದ ಈಗಾಗಲೇ ದೆಹಲಿ ಕಡೆಗೆ ಪ್ರಯಾಣವನ್ನು ಬೆಳೆಸಿದ್ದಾರೆ.
187 ಕೋಟಿ ಲೂಟಿ ಹೊಡೆದ್ಬಿಟ್ರು, 180 ಕೋಟಿ ಹೊಡೆದ್ಬಿಟ್ರು ಅಂತ ಹೇಳ್ತಾರೆ. 187 ಕೋಟಿ ಅಲ್ಲ, 89 ಕೋಟಿ 62 ಲಕ್ಷ.